ಎಲ್ಲರಿಗೂ ನಮಸ್ಕಾರ. ನನ್ನ ಅಡುಗೆ ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳು. ಇವತ್ತು ನಾನು ಒಂದು ಡಿಫ್ರೆಂಟ್ ಸ್ಟೈಲಾಗಿ ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದು ವರ್ಷದ ಕೊನೆ ದಿನ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಮಾಡ್ತಾಯಿದ್ದೀನಿ. ಇದು ಡಿಸೆಂಬರ್ ಲಾಸ್ಟ್ 31 ವಿಡಿಯೋ, ಬಟ್ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ನನಗೆ ಎಕ್ಸಾಮ್ ನಡೀತಿರೋದ್ರಿಂದ. ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನೀಗ ಒಂದು ಬಾಣಲಿಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಶುಂಠಿ ನಾನು ಹಾಕ್ಕೋತಾ ಇಲ್ಲ. ಅದಾದಮೇಲೆ ಒಂದು 3 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಇದನ್ನು ಒಂದು 4 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಯಾವುದೇ ತರಕಾರಿನೂ ಅಷ್ಟೇ ತುಂಬ ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಎಗ್ ರೈಸಲ್ಲಿ ಚೆನ್ನಾಗಿರೋದಿಲ್ಲ. ಅದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಿಗಬೇಕು ವೆಜಿಟೇಬಲ್ಸು. ಹಾಗಾಗಿ ಇದನ್ನು ಒಂದು 6 ಇಂದ 7 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಫಸ್ಟು ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡ್ಕೊಳ್ಳಿ, ಅವಾಗ ಸ್ವಲ್ಪ ಬೇಗ ಬೇಯುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರೋ ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳು. ನನಗೆ ತುಂಬ ಖುಷಿಯಾಯಿತು ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ. ತುಂಬ ಜನ ಕಮೆಂಟ್ ಮಾಡಿ ತಿಳಿಸ್ತೀರಾ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ದೀರಾ ಅಂಥೇಳಿ. Thank you so much ಎಲ್ರಿಗೂ. ಹಾಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಇನ್ನು ಮುಂದೆನೂ. ನಾನು ಕೂಡ ಇದೇ ರೀತಿ ಇನ್ನೂ ಹೆಚ್ಚು ಹೊಸ ಹೊಸ ಅಡುಗೆಗಳನ್ನ ಮಾಡಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಈಗ ನಂಗೆ ಎಕ್ಸಾಮ್ ಇರೋದ್ರಿಂದ ಅಷ್ಟೊಂದು ಮಾಡೋದಕ್ಕೆ ಆಗಲ್ಲ, ಬಟ್ ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗ್ಲೂ ಇನ್ನೂ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನನಗೀಗ 96 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅವರೆಲ್ಲರಿಗೂ ತುಂಬಾ thank you. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ನಾನು ಇದ್ದೀನಿ, ಅಲ್ಲೂ ಸೇಮ್ Urscookery ಅನ್ನೋ ನೇಮು. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕು, ಅಲ್ಲೋಗಿ ಫಾಲೋ ಮಾಡಿ, ಅಲ್ಲೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ನಾನು ಈ ತರಕಾರಿಗಳಿಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ಪೌಡರ್ ನಾನು ಹಾಕ್ಕೋತಾ ಇರೋದು ಇಲ್ಲಿ. ಈಗ ಇದನ್ನೆಲ್ಲ ಇನ್ನೊಂದು ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಕ್ರಿಸ್ಪಿಯಾಗಿ ಇರೋ ರೀತಿಯೇ ನೀವು ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಹೊಸ ವರ್ಷ ಬಂತು ಅಂದ ತಕ್ಷಣ, ಅಂದರೆ ಕ್ಯಾಲೆಂಡರ್ ವರ್ಷ ಬಂತು ಅಂದ ತಕ್ಷಣ ಎಲ್ಲರೂ ಪ್ರತಿ ವರ್ಷವೂ ರೆಸೊಲ್ಯೂಷನ್ ಮಾಡ್ಕೋತಾರೆ. ಬಟ್ ನಾನು ಎಲ್ಲ ವರ್ಷವೂ ಮಾಡ್ಕೋತಿದ್ದೆ, ಬಟ್ ನಾನು ಈ ವರ್ಷ ಏನೂ ರೆಸೊಲ್ಯೂಷನ್ ಮಾಡ್ಕೊಂಡಿಲ್ಲ. ಹೆಂಗೆ ಹೋಗುತ್ತೋ ಲೈಫ್ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ನೀವು ಯಾರಾದರೂ ಏನಾದರೂ ರೆಸಲ್ಯೂಷನ್ ಮಾಡ್ಕೊಂಡಿದ್ರೆ ಅದು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ನನಗೂ ಅದು ಫಾಲೋ ಮಾಡಬೇಕು ಅನಿಸಿದ್ರೆ ನಾನು ಕೂಡ ನನ್ನ ಲೈಫಲ್ಲಿ ಫಾಲೋ ಮಾಡ್ತೀನಿ ಅದನ್ನು. ನಾನೀಗ ಇದಕ್ಕೆ ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಮೊಟ್ಟೆ ಮಾತ್ರ, ನಾನು ಒಂದು 7 ಮೊಟ್ಟೆನ ಎಲ್ಲ ಕಲಸಿ ಒಟ್ಟಿಗೆ ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಮೊಟ್ಟೆ ಮಾತ್ರ ಎಗ್ ರೈಸಿಗೆ ಹಾಕ್ಕೋತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಏನಕ್ಕೆ ಅಂತ ಮುಂದೆ ಹೇಳ್ತೀನಿ ನಾನು. ಈಗ ನಾನು ಇದಕ್ಕೆ ರೈಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೀವು ಮೊಟ್ಟೆನ ಫುಲ್ ಬೇಯಿಸೋದಕ್ಕೆ ಹೋಗಬಾರ್ದು. ವೆಜಿಟೇಬಲ್ ಜೊತೆ, ತರಕಾರಿ ಜೊತೆ ತುಂಬ ಚೆನ್ನಾಗೆ ಬೇಯಿಸಬೇಡಿ. ಒಂದು ಸ್ವಲ್ಪ ಹಸಿ ಹಸಿ ಥರ ಇರಬೇಕು. ಅಂಥ ಟೈಮಲ್ಲಿ ಅನ್ನನ ಹಾಕಿ ಹಾಗೆ ಸೋಯಾ ಸಾಸನ್ನ ಹಾಕಿ ನೀವು ಕಲಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಅನ್ನಕ್ಕೂ ಉಪ್ಪು ಹಾಕಿರೋದ್ರಿಂದ ನಾನು ಆಮೇಲೆ ಎಲ್ಲ ಕಲಸಾದ್ಮೇಲೆ ಉಪ್ಪು ಬೇಕಂದರೆ ಹಾಕ್ಕೋತೀನಿ. ನೀವು ಅನ್ನಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಉಪ್ಪು ಬೇಕಾಗತ್ತೆ. ಆಮೇಲಿಂದ ಕೂಡ ನಿಮಗೆ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಈಗ ನಾನು ಇದನ್ನೆಲ್ಲ ಕಲಸಿ ಆಗಿದೆ. ಈಗ ಉಳಿದಿರೋ ಎಗ್ಗಿಂದ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನಾನೀಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈಗ ಉಳಿದಿರೋ ಎಗ್ಗಿಂದ ಈ ರೀತಿಯಾಗಿ ಸುತ್ತ ಅದನ್ನು ಕೋಟಿಂಗ್ ರೀತಿ ಮಾಡ್ಕೋತಾ ಇದ್ದೀನಿ. ಎಗ್ನ ಈ ರೀತಿಯಾಗಿ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇನ್ನೂ ದೊಡ್ಡ ಬಾಣಲಿ ಇದ್ದರೆ ದೊಡ್ಡ ಬಾಣಲಿ ಮಾಡ್ಕೊಳ್ಳಿ. ನನ್ನ ಹತ್ರ ಇಷ್ಟೇ ಚಿಕ್ಕದು ಇದ್ದಿದ್ದು, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಅದು ಕಂಪ್ಲೀಟ್ ಕ್ಲೋಸ್ ಆಗೋ ರೀತಿ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರತ್ತೆ. ಅದು ಚಿಕ್ಕದಿದ್ದರಿಂದ ನಾನು ಇಷ್ಟೇ ಕ್ಲೋಸ್ ಮಾಡೋದಕ್ಕಾಗಿದ್ದು, ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ರಂತೂ ತುಂಬಾ ಟೇಸ್ಟಿಯಾಗಿರತ್ತೆ ಇದು ಎಗ್ ರೈಸು. ಈ ರೀತಿಯಾಗಿ ನೀವು ನೋಡಿರ್ತೀರಿ ಅನ್ಕೋತೀನಿ ರೀಲ್ಸಲ್ಲೆಲ್ಲ. ನಾನು ಕೂಡ ಒಂದು ಸಲ ಟ್ರೈ ಮಾಡೋಣ ಮನೇಲಿ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನಿಮಗೆ ಇದಿಷ್ಟ ಆದರೆ ನಿಮ್ಮ ಮನೇಲೂ ಒಂದು ಸಲ ಮಾಡಿ ನೋಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ನಂಗೆ ತಿಳಿಸಿ. ಆಮೇಲೆ ಇವತ್ತು ಮಶ್ರೂಮ್ ಸಾಂಬಾರು ಮಾಡಿದರು ಅಮ್ಮ. ನಾನು ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ನನಗೆ ಎಕ್ಸಾಮ್ ಇತ್ತು. ಫಸ್ಟ್ ಡೇನೇ, ಇಯರ್ ಫಸ್ಟ್ ಡೇನೇ ಎಕ್ಸಾಮ್ ಇರೋದ್ರಿಂದ ನಾನು ಓದ್ಕೋತಿದ್ದೆ. ಬರೀ ಅದೊಂದು ಎಗ್ ರೈಸ್ ಮಾತ್ರ ಮಾಡಿದ್ದೆ. ನೆಕ್ಸ್ಟು 11:30ಗೆ ರಾತ್ರಿ ಯಾರೂ ರೋಡಲ್ಲಿ ಎದ್ದೇ ಇರಲಿಲ್ಲ, ಎಲ್ಲ ಮಲ್ಕೊಬಿಟ್ಟಿದ್ರು. ನಾನು ಅಮ್ಮ ಮಾತ್ರ ರಂಗೋಲಿ ಹಾಕ್ತಾಯಿದ್ವಿ. ಸಿಕ್ಕಾಪಟ್ಟೆ ಚಳಿ ಇತ್ತು ಹೊರಗಡೆ, ಆದರೂ ಹಾಕೋಣ ಅಂತೇಳಿ ಹಾಕ್ತಾಯಿದ್ವಿ. ಬೇರೆ ಏನೋ ಹಾಕೋಣ ಅಂತ ಹೋದ್ವಿ, ಅದು ಚೆನ್ನಾಗಿ ಬರಲಿಲ್ಲ. ಮತ್ತೆ ಎಲ್ಲ ಅಳಿಸ್ಬಿಟ್ಟು ಮತ್ತೆ ಅಮ್ಮ ಈ ರಂಗೋಲಿನ ಹಾಕಿದ್ರು. ಮತ್ತೊಮ್ಮೆ ಎಲ್ಲರಿಗೂ ಕ್ಯಾಲೆಂಡರ್ ಹೊಸ ವರ್ಷದ ಶುಭಾಶಯಗಳು. ಹಾಗೆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಯುಗಾದಿನೇ ನಮಗೆ ಹೊಸ ವರ್ಷ ಅನ್ನೋದನ್ನು ಯಾರೂ ಮರೆಯೋದಕ್ಕೆ ಹೋಗಬಾರ್ದು. ಅಮ್ಮ ಪ್ಲೇನ್ ಕೇಕ್ ತಂದಿದ್ದರು, ಅದನ್ನು ತಿಂದು ಈ ದಿನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ.